ಸೌಂಡು Yuva Yuva Yuva. ಹಂಗೆ ಇನ್ನೊಂಚೂರು ಸೌಂಡ್ ಜಾಸ್ತಿ ಬರ್ಬೇಕು. ನಿಮಗಾಗಿ ಒಂದು ರಾಕಿಂಗ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಂತಹ Yuva Rajkumar ಅವರಿಗೆ ಬರ್ಲಿ ಒಂದು ದೊಡ್ಡ ಚಪ್ಪಾಳೆ. ಸೊ Yuva ಚಿತ್ರದ ಮೂಲಕ 29ನೇ ತಾರೀಕು ಎಲ್ಲ ಚಿತ್ರಮಂದಿರಗಳಲ್ಲೂ ನಿಮ್ಮನ್ನ ರಂಜಿಸೋದಕ್ಕೆ Yuva Rajkumar ಅವರು ಒಂದು ಗ್ರ್ಯಾಂಡ್ ಎಂಟ್ರಿ ತಗೊಳ್ಳೋದಕ್ಕೆ ರೆಡಿ ಆಗಿದ್ದಾರೆ. ಕನ್ನಡಿಗರು ಎಲ್ಲ ಪ್ರತಿಭೆಗಳನ್ನ ಬಹಳ ದೊಡ್ಡ ಹೃದಯದಿಂದ ಸ್ವೀಕಾರ ಮಾಡಿ ಅವರನ್ನ ಬೆಳೆಸಿದ್ದೀರಾ. Yuva Rajkumar ಅವರನ್ನು ಕೂಡ ಅದೇ ರೀತಿ ಬೆಳೆಸ್ತೀರಾ ಅನ್ನೋ ನಂಬಿಕೆಯೊಂದಿಗೆ ವೇದಿಕೆ ಮೇಲೆ ಬಂದ್ರು, ಸಖತ್ತಾಗಿ ಸ್ಟೆಪ್ ಹಾಕಿದ್ದಾರೆ. ನಿಮ್ಗೆಲ್ಲರಿಗೂ ಇಷ್ಟ ಆಯ್ತಾ? ಎಲ್ಲಿ ಒಂಚೂರು ವಿಸಿಲ್ ಗಿಸಿಲ್ ಹೊಡಿಬೇಕು ಅವ್ರಿಗೆ. ಹೆಂಗಿತ್ತು ಡಾನ್ಸು? ಓಕೆ, ಈಗ ಅವ್ರ ಮಾತು ಕೇಳ್ಬೇಕು ಅಂತ ನಾವೆಲ್ಲರೂ ಕಾಯ್ತಾ ಇದೀವಿ. ನಾನು ಕಾಯ್ತಾ ಇದ್ದೀನಿ, ನೀವು ಕಾಯ್ತಾ ಇದ್ದೀರಾ. ನಿಮ್ ಜೊತೆ ಮಾತಾಡೋದಕ್ಕೆ ಅವರು ಕಾಯ್ತಾ ಇದ್ದಾರೆ. ಮಾತಾಡ್ಸೋಣ. ಬರ್ಲಿ ಚಪ್ಪಾಳೆ ವಿಸಿಲು ಯುವ ರಾಜ್ಕುಮಾರಿಗೆ. ಎಲ್ಲರೂ ಉಸಿರಿಡ್ಕೊಂಡು ನಿಮ್ ಪರ್ಫಾರ್ಮೆನ್ಸ್ ನೋಡ್ತಿದ್ರು, ಅಷ್ಟು ಮಾಸಾಗಿ ಪರ್ಫಾರ್ಮ್ ಮಾಡಿದಿರಾ. Yuva, ಹೊಸಪೇಟೆಯ ಅಪ್ಪು ಫ್ಯಾನ್ಸ್ಗೆ ಅಪ್ಪು ಮಗನಾಗಿ ಏನ್ ಹೇಳ್ತೀರಾ?
ನಾನು ಮಾತಾಡೋಕ್ ಮುಂಚೆ ಒಬ್ರು ಸ್ಪೆಷಲ್ ಗೆಸ್ಟ್ನ ನಾನು ಕರ್ಕೊಂಡ್ ಬರ್ತೀನಿ. ಅವ್ರು ಕರ್ಕೊಂಡ್ ಬಂದ್ಬಿಟ್ಟು ಮಾತಾಡ್ತೀನಿ, ಓಕೆನಾ? ಓಕೆನಾ?
ಓಕೆ ಓಕೆ, ಅವರಿದ್ರೆ ನಿಮ್ ಜೊತೆ ಪವರ್ ಇದ್ದಂಗೆ.
ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ.
ಅವ್ರು ಹಿಂಗೋಗಿ ಪವರ್ ಜೊತೆ ಬರ್ತಾರೆ ಸ್ಟೇಜ್ ಮೇಲೆ. ಆ ಪವರ್ ಎಂಟ್ರಿ ಆಗೋದಕ್ಕೆ ಒಂದು ನಾದದ ಟವರ್ ವೇದಿಕೆ ಮೇಲೆ ಬರ್ಬೇಕು.